ಆರಂಭವಾಗಿದೆ. ಭುಜಬಲದ ಪ್ರದರ್ಶನ ಆರಂಭವಾಗಿದೆ. ಒಂದೆಡೆ S K S S B, ಮತ್ತೊಂದೆಡೆ S K S S C. ಎರಡು ತಂಡದ ಸ್ಟಾರ್ ಆಟಗಾರರು, ಬಲಿಷ್ಠತೆಯ ಆಟಗಾರರು ಹೊಂದಿರುವಂತಹ ತಂಡ. ಅದರ ಜೊತೆಗೆ ಸಾವಿರಾರು ಜನರ ಛಾಯಾಚಿತ್ರಣ ಆಗ್ತಾ ಇದೆ. ಹಗ್ಗ ಒಂದು ಇಂಚುಗಳಷ್ಟು S K S S C ಪಾಲಯದಲ್ಲಿ, ಒಂದು ಇಂಚುಗಳಷ್ಟು ಹಗ್ಗ S K S S C ಪಾಲಯದಲ್ಲಿದೆ. ಎಂಟನೇ ಪಂದ್ಯಾಟಕ್ಕಾಗಿ ಪೂರ್ವ ತಯಾರಿ ಸಿದ್ಧತೆ ಮಾಡಿಕೊಳ್ಳಿ. ಎಸ್ ಧೂಮಾವತಿ ಮತ್ತು ಯುನೈಟೆಡ್ ಬಿ. ನಾಲ್ಕು ಇಂಚುಗಳಷ್ಟು ಹಗ್ಗ S K S S C ಪಾಲಯದಲ್ಲಿದೆ. ಒಂದು ನಿಮಿಷ ಸಂಪನ್ನಗೊಂಡಿದೆ. ಒಂದು ನಿಮಿಷ ಸಂಪನ್ನಗೊಂಡಾಗ ಆರು ಇಂಚುಗಳಷ್ಟು ಹಗ್ಗ S K S S C ಪಾಲಯದಲ್ಲಿ. ದ್ವಿತೀಯ ಸುತ್ತಿನ ಪಂದ್ಯಾಟ ಚಾಲನೆಗೊಂಡಿದೆ. ಪ್ರಥಮ ಸುತ್ತನ್ನು ಗೆದ್ದುಕೊಂಡಿದೆ S K S S C. ದ್ವಿತೀಯ ಸುತ್ತಿನ ಚಲಾವಣೆ ಆದಾಗ ಎರಡು ನಿಮಿಷ ಚಲಾವಣೆ ಕಂಡುಕೊಳ್ತಾ ಇದೆ. ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳು ಕಳೆದು ಇನ್ನು ಕೂಡ ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳಿದೆ. ಆರು ಇಂಚುಗಳಷ್ಟು ಹಗ್ಗ S K S S C ಪಾಲಯದಲ್ಲಿ. ದ್ವಿತೀಯ ನಿಮಿಷ ಚಲಾವಣೆಯನ್ನು ಕಂಡುಕೊಳ್ತಾ ಎಂಟನೇ ಪಂದ್ಯಾಟಕ್ಕಾಗಿ ಧೂಮಾವತಿ ಯುನೈಟೆಡ್ ಕರಂಬಾರ್. ಮತ್ತೆ ಹಗ್ಗ ಎಸ್ ಕೆ ಸಿ ಪಾಲಯದತ್ತ ಸಾಗುತ್ತಾ ಇದೆ. ವಿಜಯಲಕ್ಷ್ಮಿ ಇನ್ನೂ ಕೂಡ ಚಂಚಲಿ, ಇನ್ನೂ ಕೂಡ ಪಂದ್ಯ ಜೀವಂತವಾಗಿದೆ. ಒಂದು ನಿಮಿಷದಲ್ಲಿ ಪಂದ್ಯ ಯಾವ ಕಡೆ ಬಯಲುತ್ತಾಳೆಂಬ ನಿರೀಕ್ಷೆಯಲ್ಲಿ ಸಾವಿರಾರು ಮಂದಿಗಳು.